ಇದ್ದೀನಿ. ನಮಗೆ ಪ್ರೀತಿ, ಭದ್ರತೆ ತುಂಬಿದ ಬಾಲ್ಯ ಸಿಕ್ಕಿದ್ರೆ ಬದುಕಿಗೂ ಕೂಡ ಭದ್ರತೆ ಬುನಾದಿಯಾಗಿರುತ್ತೆ. ನಮ್ಮಷ್ಟು ಅದೃಷ್ಟವಂತರು ಇನ್ಯಾರೂ ಇಲ್ಲ. ಆದರೆ ಅಂತಹ ಅದೃಷ್ಟ ಕೆಲವು ಮಕ್ಕಳುಗಳಿಗೆ ಮಾತ್ರ ಸಿಗ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿ. ನೆನಪಿರಲಿ, ಶಿಸ್ತು ಬೇರೆ, ಹಿಂಸೆ ಬೇರೆ. ಹಿಂಸೆ ಇಲ್ಲದೆಯೂ ಮಗುವನ್ನು ಶಿಸ್ತಾಗಿ ಬೆಳೆಸಬಹುದು. ಇದು ತುಂಬ ಇಂಪಾರ್ಟೆಂಟ್. ಮಗುಗೆ ಹೊಡೆದೇ ಹಿಂಸೆ ಮಾಡೇ ಕಲಿಸ್ಬೇಕು ಅಂತ ಇಲ್ಲ. ಶಿಸ್ತನ್ನು ಅದನ್ನು ನಾವು ಬೇರೆ ರೀತಿಯಲ್ಲೂ ಕಲಿಸ್ಬೋದು. ಹಾಗೆ ನಿಮ್ಮ ಸಂಬಂಧಗಳು ಕೂಡ ಇನ್ನರ್ ಚೈಲ್ಡ್ ಹೀಲಿಂಗಿಂದ ಉತ್ತಮ. ಆ ಪುಟ್ಟ ಶರೀರ, ಫ್ರಾಕ್, ಅಂಗಿ, ಚಡ್ಡಿ, ಕೂದಲು, ಆಟಿಕೆ, ಮುಖ, ಚಪ್ಪಲಿ, ಅಂದಿನ ದಿನಗಳನ್ನು ಇಮ್ಯಾಜಿನೇಷನ್ ಮಾಡಿ. ಹೀಗೆ ಸಂಪೂರ್ಣವಾಗಿ ಆ ಸ್ಥಿತಿಗೆ ಹೋಗಿ ಮಗುವನ್ನು ಮಾತಾಡ್ಸೋಕ್ಕೆ ಶುರು ಮಾಡಿ. ನಿಮ್ಮೆಲ್ಲ ನೋವು, ಬೇಸರದ ಕಾರಣಗಳನ್ನು ಹೇಳಿ. ಜೋರಾಗಿ ಹೇಳಿದ್ರೆ ಒಳ್ಳೆಯದು. ಈಗ ಒಬ್ಬ ಪ್ರೌಢ ವ್ಯಕ್ತಿಯಾಗಿ ಸಮಾಧಾನದಿಂದ ಮಗುವಿನ ಮಾತುಗಳನ್ನು ಗಮನವಿಟ್ಟು ಆಲಿಸಿ. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ನಿನ್ನೆ ನಾವು ಒಂದು ಚಾಪ್ಟರ್ನ ಓದ್ತಾ ಇದ್ವಿ, ನಿಮ್ಮೊಳಗಿನ ಮಗು ಹೇಗಿದೆ ಅಂತ. ಅದರದ್ದು ಕಂಟಿನ್ಯೂ ಮಾಡೋಣ ಈ ಎಪಿಸೋಡಲ್ಲಿ. ಸೊ ನಿನ್ನೆ ನಾವು ನೋಡಿದ್ವಿ ಎಲ್ಲೆಲ್ಲಿ ನಮ್ಮ ಬಾಲ್ಯದಲ್ಲಿ ಕುತ್ಕೊಂಡ್ಬಿಟ್ಟಿರತ್ತೆ, ಅದರಿಂದ ನಮ್ಮ ಮುಂದಿನ ಜನ್ರೇಷನ್ಗೂ ಹೇಗೆಲ್ಲ ಮಾಡ್ತಿರ್ತೀವಿ. ನಾವು ಹೀಲ್ ಆಗದೆ ಇನ್ನೊಬ್ರಿಗೆ ಹೀಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮೊಳಗಡೆ ಏನಿದೆ ಅದನ್ನೇ ನಾವು ಇನ್ನೊಬ್ರಿಗೆ ಕೊಡೋಕ್ಕೆ ಸಾಧ್ಯ. ಸೊ that ನಮ್ಮ ಇನ್ನರ್ ಚೈಲ್ಡ್ ಹೀಲಿಂಗ್ನ ಮಾಡ್ಕೋಬೇಕಾಗಿದೆ ಅನ್ನೋದನ್ನು. ಸೊ ಈಗ ನಾವು ಇಲ್ಲಿ ನೋಡ್ತಾ ಹೋಗೋಣ ಹೇಗೆ ಇದು ಕ್ರಿಯೇಟ್ ಆಗಿರುತ್ತೆ ಅಂತ. ನಾನು ನಿನ್ನೆ ಹೇಳ್ದೆ ನಿಮಗೆ ನೋಡ್ಕೊಳ್ಳಿ ಅಂತ. ಓಕೆ, ಇವತ್ತು ನೋಡೋಣ. ಯಾರಾದರೂ ನಮ್ಮೊಂದಿಗೆ ಕಟುವಾಗಿ ನಡೆದುಕೊಂಡಿದ್ರೆ ನಾವು ಅದೇ ರೀತಿಯಲ್ಲಿ ರಿಯಾಕ್ಟ್ ಮಾಡುವ, ನಾನೇನು ತಪ್ಪು ಮಾಡಿದೆ ಅಂತ ನೊಂದುಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಅವರ ವರ್ತನೆಗೆ ಕಾರಣ ಅವರಲ್ಲಿ ಏನೋ ಪ್ರೇಮ ಸಿಕ್ಕಿಲ್ಲ, ಅವ್ರ ಜೀವನದಲ್ಲಿ ಸರಿಯಾದ ಸಮಯದಲ್ಲಿ ಸಿಗದ ಮಾರ್ಗದರ್ಶನ, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಸಿಕ್ಕಿಲ್ಲ, ಅಭದ್ರತೆ ತುಂಬಿದ ಬಾಲ್ಯ ಅವ್ರು ಫೇಸ್ ಮಾಡಿರ್ತಾರೆ. ಹಾಗಾಗಿ ಅವರು ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ನೋಡಬೇಕಾಗಿದೆ. ಒಳ್ಳೆಯ ಸ್ನೇಹಿತರು, ಶಿಕ್ಷಕರ ಜೊತೆಗಿದ್ದು ಮುನ್ನಡೆಸಿದ್ರೆ ಬಹುಶಃ ಅವರು ಹೀಗಾಗಿರ್ತಿರ್ಲಿಲ್ವೇನೋ. ನೆನಪಿರಲಿ, ನಮ್ಮ ಸುತ್ತಲೂ ವಯಸ್ಕರ ಪೋಷಕು ತೊಟ್ಟ ಘಾಸಿಗೊಂಡ ಮಕ್ಕಳಿದ್ದಾರೆ. ಅಂದರೆ ನಮ್ಮ ಸುತ್ತ ಕೂಡ ವಯಸ್ಕರೇ ಅಂದರೆ ಪೋಷಕರೇ, ಆದರೆ ಮನಸ್ಸಿನಲ್ಲಿ ಘಾಸಿಗೊಳಗೊಂಡ ಮಕ್ಕಳಿದ್ದಾರೆ, ಘಾಸಿಗೊಳಗಾದ ಮಕ್ಕಳಿದ್ದಾರೆ ಅಂತ, ಅಂದರೆ ಇನ್ನರ್ ಚೈಲ್ಡ್. ಶಿಕ್ಷೆ, ನಿರ್ಲಕ್ಷ್ಯ ಇವೆಲ್ಲದಕ್ಕಿಂತ ಬದಲಾಗಿ ಅನುಕಂಪ, ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಪ್ರೀತಿ ಬಹಳ ಮುಖ್ಯ ಆಗುತ್ತೆ. ಇದನ್ನು ಯಾಕೆ ಅಂದರೆ ಈಗ ನನ್ನ ಲೈಫಲ್ಲಿ ಸಾಕಷ್ಟು ಇನ್ನರ್ ಚೈಲ್ಡ್ ನನ್ನ ಬಾಲ್ಯದಲ್ಲಿ ನಾನು ಕೂಡ ಬ್ಯಾಕ್ ಟು ಬ್ಯಾಕ್ ಫೇಸ್ ಮಾಡ್ಕೊಂಡು ಬಂದಿದ್ದೆ. ನಿಜಕ್ಕೂ ಹೇಳ್ತೀನಿ, ನಾನು ಫಸ್ಟ್ ನಿರ್ಧಾರ ಮಾಡಿದೆ ಇದನ್ನು ನಾನು ಹೀಲ್ ಮಾಡ್ಕೋಬೇಕು ಅಂತ. ಅದಕ್ಕೆ ತಕ್ಕಂಥ ಜ್ಞಾನವನ್ನು ಹುಡುಕ್ತಾ ಹೋದೆ, ಅದಕ್ಕೆ ತಕ್ಕಂಥ ಗುರುಗಳನ್ನು ಮೀಟ್ ಮಾಡ್ತಾ ಹೋದೆ. ಅಲ್ಲಿ ನಾನು ನನ್ನ ಪಾಸ್ಟ್ ರಿಗ್ರೆಷನ್ ಆಗಿರ್ಬೋದು, ಹೀಲಿಂಗ್ ಆಗಿರ್ಬೋದು, ಕ್ವಾರ್ಡ್ ಕಟ್ಟಿಂಗ್ ಆಗಿರ್ಬೋದು, ಇವೆಲ್ಲವೂ ಮಾಡಿಸ್ಕೊಳ್ತಾ ನಾನು ಮಾಡ್ಕೊಳ್ತಾ ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಸಂಪೂರ್ಣ ಆ ವಿಚಾರ ನೆನ್ಪು ಮಾಡ್ಕೊಳ್ದಾಗ ನನಗೆ ಹರ್ಟ್ ಆಗ್ತಿಲ್ಲ, ನೋವಾಗ್ತಿಲ್ಲ, ಮಿಸ್ಸಿಂಗ್ ಪ್ರಾಬ್ಲಮ್ ಅನ್ನಿಸ್ತಾ ಇಲ್ಲ ಅನ್ನೋ ತನಕ ನಾನು ಇದನ್ನು ಹೀಲ್ ಮಾಡಿಕೊಂಡು ಹದ ಮಾಡಿಕೊಂಡೆ ನನ್ನ ಮನಸ್ಸನ್ನು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗಲೂ ಕೂಡ ನಿಮ್ಮ ಲೈಫಲ್ಲಿ ಏನಾದರೂ ಆ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದರೆ ಅದನ್ನು ಫಸ್ಟು ಜ್ಞಾನ ತಗೊಳ್ಳೋಕ್ಕೆ ನಿರ್ಧಾರ ಮಾಡಿ. ಒಳ್ಳೆ ಮಾರ್ಗದರ್ಶನ ನಿಮಗೆ ಸಿಗೋಕ್ಕೆ ಹುಡುಕಿ ಸಿಗುತ್ತೆ. ಓಕೆ, ನಾನು ಮಾಡಿದ ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ. ನಮಗೆ ಪ್ರೀತಿ, ಭದ್ರತೆ ತುಂಬಿದ ಬಾಲ್ಯ ಸಿಕ್ಕಿದ್ರೆ ಬದುಕಿಗೂ ಕೂಡ ಭದ್ರತೆ ಬುನಾದಿಯಾಗಿರುತ್ತೆ. ನಮ್ಮಷ್ಟು ಅದೃಷ್ಟವಂತರು ಇನ್ಯಾರೂ ಇಲ್ಲ. ಆದರೆ ಅಂತಹ ಅದೃಷ್ಟ ಕೆಲವು ಮಕ್ಕಳುಗಳಿಗೆ ಮಾತ್ರ ಸಿಗ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನರ್ ಚೈಲ್ಡ್ ಹೀಲಿಂಗ್ನ ನಾವು ಮಾಡಿಸ್ಕೋಬೇಕಾಗಿದೆ. ಹಾಗೆ ಇವರು ಕೂಡ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ನ ಕೇಸ್ನ ಹ್ಯಾಂಡಲ್ ಮಾಡಿದ್ದನ್ನು ಹೇಳ್ತಾ ಇದ್ದಾರೆ, ಕ್ಲೈಂಟ್ನ ಹ್ಯಾಂಡಲ್ ಮಾಡಿದ್ದನ್ನು ಹೇಳ್ತಾ ಇದ್ದಾರೆ. ಹೇಗೆ ಅವ್ರು ಸಫರ್ ಆಗ್ತಾಯಿದ್ರು, ನಾನು ವರ್ತಿಲ್ಲ, ನನಗೆ ಯೋಗ್ಯತೆ ಇಲ್ಲ, ನನ್ನ ಕೈಲಿ ಆಗಲ್ಲ, ನನ್ನನ್ನು ಯಾರೂ ಒಪ್ಕೊಳ್ಳಲ್ಲ ಅನ್ನೋ ಮನಸ್ಥಿತಿಗೆ ಹೋದವ್ರಿಗೆ ಕಾರಣ ಏನು ಅಂತ ಇವರು ಪಾಸ್ಟ್ ರಿಗ್ರೆಷನ್ ಮಾಡೋದ್ರ ಮೂಲಕ ಮಾಡಿದ್ದನ್ನು ಇವರೆಲ್ಲ ಹಂಚ್ಕೊಂಡಿದ್ದಾರೆ. ಅಂದರೆ ಈಗ ನಾವು ನೋಡೋಣ ನಮ್ಮ ಒಂದು ಇಂದಿನ ಪರಿಸ್ಥಿತಿಗೆ ಏನು ಕಾರಣ ಅಂತ. ನಿಮ್ಮ ಇಂದಿನ ಭಯ, ಅಭದ್ರತೆ, ಆತ್ಮವಿಶ್ವಾಸದ ಕೊರತೆಯ ಮೂಲ ಎಲ್ಲಿದೆ ಅಂತ ಹುಡುಕಿ. ಎಲ್ಲಿಂದ ಶುರುವಾಯಿತು ನಿಮ್ಮಲ್ಲಿರುವಂತಹ ಈ ಭಾವನೆ? ಗೋ ಬ್ಯಾಕ್ ಇನ್ ಟೈಮ್, ಮತ್ತೆ ನಿಮ್ಮ ಜರ್ನಿ ಮಾಡಿ, ಹಿಂದಕ್ಕೊಂದ್ಸಲ ಜರ್ನಿ ಮಾಡಿ. ಇದರ ಬೇರು ಎಲ್ಲಿಂದ ಬಂದಿದೆ ಅಂತ ಸ್ಪಷ್ಟವಾಗಿ ಹುಡುಕಿ, ಸ್ಪಷ್ಟವಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾವ ಘಟನೆ ನಿಮಗೆ ನಿಮ್ಮ ಮೇಲೆ ವಿಶ್ವಾಸ ಕಳೆದುಕೊಂಡಂತೆ ಮಾಡಿದೆ ಅನ್ನೋದನ್ನು ಟಿಕ್ ಮಾಡಿ. ನಮಗೆ ಯಾವುದೋ ಒಂದು ಘಟನೆ ನೆನಪಿರುತ್ತೆ, ಬಟ್ ಆ ಘಟನೆ ಜೀವನದಲ್ಲಿ ನಡೆಯೋದಕ್ಕೆ ಇನ್ನೇನೋ ಘಟನೆಗಳು ನಡೆದಿರುತ್ತೆ ಚೈಲ್ಡ್ ಮಗುವಿಂದ. ಸೊ ಅದನ್ನು ಟಿಕ್ ಮಾಡಿ. ನಿಮ್ಮನ್ನು ತೀರ ಭಯಕ್ಕೆ ಒಳಪಡಿಸಿದ್ದು ಯಾವಾಗ? ಉಳಿದವರ ಮಟ್ಟದಲ್ಲಿ ತಾನಿಲ್ಲ ಅನ್ನೋ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ನಿಮ್ಮಲ್ಲಿ ಕ್ರಿಯೇಟ್ ಆಗಿದ್ದು, ಕೀಳಿರಿಮೆ ಕಾರಣವಾಗಿದ್ದು ಯಾವಾಗ? ಸರಿಯಾಗಿ ನೋಡಿ ನೀವು ಎಲ್ಲಿದ್ದೀರಾ, ನಿಮ್ಗೇನು ಕಾಣ್ತಾ ಇದೆ ಅಂತ ಹುಡ್ಕೊಳ್ಬೇಕಾಗಿದೆ ನಾವು. ಓಕೆ, ಸೊ ಈ ಥರ ಇವರು ಮಾಡಿದ್ದನ್ನು ಇವ್ರು ಹೇಳ್ತಾ ಇದ್ದಾರೆ. ಹಾಗೆ ನಾನು ಇವಾಗ ಹೇಳೋದು ನೀವೇನು ಮಾಡಬಹುದು ಅಂತ ಹೇಳ್ತೀನಿ, ಆ್ಯಂಡ್ ಅದನ್ನು ಇವರಿಲ್ಲಿ ಕೊಟ್ಟಿದ್ದಾರೆ. ಓಕೆ, ನಮ್ಮೊಳಗೆ ಕುಣಿಯುತ್ತಾ ನಲಿಯುತ್ತಾ ಓಡಾಡುವ ಮಗುವಿರಬೇಕು. ಇಲ್ಲವಾದರೆ ನಾವು ಒಳಗಿನ ಅದೇ ಭಯ, ದುಗುಡ ತುಂಬಿದ ಘಾಸಿಗೊಂಡ ಮಗುವನ್ನು ನಮ್ಮ ಮಕ್ಕಳಿಗೂ ವರ್ಗಾಯಿಸ್ತೇವೆ. ನಮ್ಮನ್ನು ಹೇಗೆ ನಡೆಸ್ಕೊಳ್ತೀವೋ ಅದೇ ರೀತಿ ನಾವು ನಮ್ಮ ಮಕ್ಕಳನ್ನು ನಡೆಸ್ಕೊಳ್ತಾ ಇರ್ತೀವಿ. ಹಾಗಾಗಿ ಯಾವತ್ತೂ ಕೂಡ ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆನಪಿರಲಿ, ಶಿಸ್ತು ಬೇರೆ, ಹಿಂಸೆ ಬೇರೆ. ಹಿಂಸೆ ಇಲ್ಲದೆಯೂ ಮಗುವನ್ನು ಶಿಸ್ತಾಗಿ ಬೆಳೆಸಬಹುದು. ಇದು ತುಂಬ ಇಂಪಾರ್ಟೆಂಟ್. ಮಗುಗೆ ಹೊಡೆದೇ ಹಿಂಸೆ ಮಾಡೇ ಕಲಿಸ್ಬೇಕು ಅಂತ ಇಲ್ಲ. ಶಿಸ್ತನ್ನು ಅದನ್ನು ನಾವು ಬೇರೆ ರೀತಿಯಲ್ಲೂ ಕಲಿಸ್ಬೋದು. ಹಾಗೆ ನಿಮ್ಮ ಸಂಬಂಧಗಳು ಕೂಡ ಇನ್ನರ್ ಚೈಲ್ಡ್ ಹೀಲಿಂಗಿಂದ ಉತ್ತಮ ಆಗುತ್ತೆ. ಯಾಕಂದರೆ ನೀವು ಪ್ರತಿಯೊಬ್ಬರಲ್ಲೂ ಪುಟ್ಟ ಮಗುವನ್ನೇ ಕಾಣುತ್ತೀರಿ. ಅವರ ಬಗ್ಗೆ ಕರುಣೆ, ಪ್ರೇಮ ಹಾಗೆಯೇ ನಿಮ್ಮಲ್ಲಿ ಅದು ಹೆಚ್ಚಾಗ್ತಾ ಹೋಗುತ್ತೆ. ಆ್ಯಂಡ್ ನಮ್ಮ ಭಾವನೆಗಳಿಗೊಂದು ಶಾಲೆಯ ಆಧ್ಯಾತ್ಮದ ಕೋರ್ಸ್ ಆ್ಯಕ್ಚುಲಿ ಫೆಬ್ರವರಿ 23ನೇ ತಾರೀಕಿಂದ ಶುರುವಾಗ್ತಾ ಇದೆ. ಅದರದ್ದು ಬುಕ್ಕಿಂಗ್ ಕ್ಲೋಸ್ ಆಗಿದೆ. ಬಟ್ ನೀವು ನಮ್ಮ ನಂಬರ್ಗೆ ಕಾಲ್ ಮಾಡಿ ಯಾರಾದರೂ ಆಧ್ಯಾತ್ಮದ ಎಜುಕೇಷನ್ ತಗೋಬೇಕು ಅಂತಿದ್ರೆ ಅದರಲ್ಲಿ ಓವರಾಲ್ ಎಲ್ಲದ್ರ ಬಗ್ಗೆ ಕೂಡ ಇದೆ. Inner child healing, self healing, blockages remove ಮಾಡ್ಕೊಳ್ಳೋದು, ಎಮೋಷನ್ಸಿಂದ ನಮ್ಮ ಲೈಫಲ್ಲಿ ಆಗ್ತಾ ಇರುವಂತಹ ಮನಿ ಪ್ರಾಬ್ಲಮ್ಸ್, ಎಮೋಷನ್ಸಿಂದ ಸಂಬಂಧಗಳ ಪ್ರಾಬ್ಲಮ್, ಎಮೋಷನ್ಸಿಂದ ಆರೋಗ್ಯದ ಪ್ರಾಬ್ಲಮ್, ಅದನ್ನು ಹೀಲ್ ಮಾಡ್ಕೊಳ್ಳೋದು ಹೇಗೆ, ಸ್ಪಷ್ಟತೆ, ಕ್ಲಾರಿಟಿ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ, ಎಲ್ಲವೂ ಕೂಡ ಆಧ್ಯಾತ್ಮದ ಕೋರ್ಸಲ್ಲಿದೆ. ನೀವು ಅದು ಒಂದು ಕೋರ್ಸ್ನ ತೊಗೊಂಡು ನೀವು ಸೆಷನ್ ಅಟೆಂಡ್ ಮಾಡ್ಬೋದು. ಒಂದು ದಿನದ ಕಾರ್ಯಾಗಾರ ಇರುತ್ತೆ, ಅದಾದಮೇಲೆ 30 ದಿನ ನಿಮಗೆ ನಾವು ಫಾಲೋಅಪ್ ಮಾಡ್ತೀವಿ ಪ್ರತಿದಿನ ಬೆಳಗ್ಗೆ. ನೀವು ಅದೊಂದು ಸೆಷನ್ ಅಟೆಂಡ್ ಮಾಡ್ಬೋದು. ಓಕೆ, ಅಟ್ಲೀಸ್ಟ್ ಒಂದು ಬೂಸ್ಟ್ ಸಿಗುತ್ತೆ ನಿಮ್ಮ ಲೈಫಲ್ಲಿ, ಒಂದು ಕ್ಲಿಯರ್ ಆಗುತ್ತೆ. ಇಲ್ಲ ನನಗೆಲ್ಲ ಬೇಕು ಅಂದರೆ ನಮ್ಮ ಸ್ಕೂಲ್ ಅಡ್ಮಿಷನ್ ಮಾಡ್ಕೋಬೋದು. ಓಕೆ, ನೀವು ಅಡ್ಮಿಷನ್ ಆಗಲಿ ಅಂತ ನಾನು ಹೇಳೋದಕ್ಕಿಂತ ನಿಮಗೆ ಒಳ್ಳೇದು ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ದೃಷ್ಟಿಕೋನ ಹೇಗಿದೆ ಹಾಗಿದನ್ನು ಯೋಚನೆ ಮಾಡಿ. ಸೊ ಈಗ ನೀವು ನಿಮ್ಮ ಜರ್ನಿನ ಮಾಡೋದಕ್ಕೆ ಹೇಗಿದನ್ನು ಹೀಲ್ ಮಾಡ್ಕೋಬೋದು? 10 ನಿಮಿಷ ಪ್ರತಿದಿನ ನಿಮ್ಮ ಒಳ ಪ್ರಪಂಚದೊಡನೆ ಸ್ವಲ್ಪ ಹೋಗೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮೊಳಗೆ ಮಗುವನ್ನು ಭೇಟಿಯಾಗಿ ಸಂತೋಷದಿಂದ ಅದು ಹೇಗೆ ನಲೀತಾ ಇದೆ ಅನ್ನೋದನ್ನು ನೋಡಿ. ಯಾವಾಗ ಸ್ಟಾಪ್ ಆಗಿದೆ ಅದು ನಲಿಯೋದು ಅಂತ ಯೋಚನೆ ಮಾಡಿ. ನಿಧಾನವಾಗಿ ಕಣ್ಮುಚ್ಚಿ 10 ಬಾರಿ ದೀರ್ಘ ಶ್ವಾಸವನ್ನು ತಗೊಳ್ಳಿ. ಉಸಿರಾಟದ ಮೇಲೆ ಗಮನ ಕೊಡಿ. ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ ನಿಮ್ಮೊಂದಿಗೆ ನೀವು. ಯಾವ ಥರ? ಹಾಯ್, ಹೇಗಿದ್ದೀಯಾ? ನಾನು ನಿನ್ನ ಅಡಲ್ಟ್ ಸೆಲ್ಫ್. ಮುಗುಳ್ನಗುತ್ತಾ ಸಂಭಾಷಣೆಯನ್ನು ಶುರು ಮಾಡಿ. ಈಗ ಮಗುವಿನ ಸ್ಥಾನದಲ್ಲಿ ನಿಂತು ನಿಮ್ಮನ್ನು ನೀವು ಫೀಲ್ ಮಾಡಿಕೊಳ್ಳಿ. ಆ ಪುಟ್ಟ ಶರೀರ, ಫ್ರಾಕ್, ಅಂಗಿ, ಚಡ್ಡಿ, ಕೂದಲು, ಆಟಿಕೆ, ಮುಖ, ಚಪ್ಪಲಿ, ಅಂದಿನ ದಿನಗಳನ್ನು ಇಮ್ಯಾಜಿನೇಷನ್ ಮಾಡಿ. ಹೀಗೆ ಸಂಪೂರ್ಣವಾಗಿ ಆ ಸ್ಥಿತಿಗೆ ಹೋಗಿ ಮಗುವನ್ನು ಮಾತಾಡ್ಸೋಕ್ಕೆ ಶುರು ಮಾಡಿ. ನಿಮ್ಮೆಲ್ಲ ನೋವು, ಬೇಸರದ ಕಾರಣಗಳನ್ನು ಹೇಳಿ. ಜೋರಾಗಿ ಹೇಳಿದ್ರೆ ಒಳ್ಳೆಯದು. ಈಗ ಒಬ್ಬ ಪ್ರೌಢ ವ್ಯಕ್ತಿಯಾಗಿ ಸಮಾಧಾನದಿಂದ ಮಗುವಿನ ಮಾತುಗಳನ್ನು ಗಮನವಿಟ್ಟು ಆಲಿಸಿ. ಅಳು ಬಂದರೆ ಜೋರಾಗಿ ಅತ್ತು ಬಿಡಿ.
ನನಗೆ ಅರ್ಥವಾಗತ್ತೆ, ಪಾಪ ಎಷ್ಟು ನೋವನ್ನು ಅನುಭವಿಸ್ತಾ ಇದೆಯಾ, ಹೇಳು, ನಿನಗೆ ಯಾವ ಥರದ ಬದುಕು ಬೇಕು, ಹೇಗಿದ್ದರೆ ನೀನು ಖುಷಿಯಾಗಿರ್ತೀಯಾ ಅಂತ ಕೇಳಿ. ಆಗ ನಿಮ್ಮೊಳಗೆ ಹುದುಗಿರುವಂತಹ ಬಾಲ್ಯದ ಆಸೆಗಳು, ಬಯಕೆಗಳು ಸುಪ್ತ ಮನಸ್ಸು ಹೇಳಲು ಶುರು ಮಾಡುತ್ತೆ. ಸರಿಯಾಗಿ ಕೇಳಿಸ್ಕೊಳ್ಳಿ, ಅದನ್ನು ಈಡೇರಿಸುವ ಭರವಸೆ ಕೊಡಿ. ನಿಮ್ಮ ಸಂತಸಕ್ಕೆ ಬೇರೆಯವರು ಆಧಾರ ಬೇಕಾಗಿಲ್ಲ, ನಿಮಗೆ ನೀವೇ ಸಾಕು. ಅದರ ಭಯವನ್ನು ವ್ಯಕ್ತಪಡಿಸುವಾಗ ಆತ್ಮೀಯವಾಗಿ ಮಾತಾಡಿ. ನನ್ನ ಪ್ರೀತಿಯ ಮಗು, ನೋಡು, ನಾವೀಗ ಬೆಳೆದು ದೊಡ್ಡವರಾಗಿದ್ದೇವೆ, ಈಗ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ, ಯಾರ ಬಗೆಗೂ ಭಯ ಬೇಡ, ನಮ್ಮನ್ನು ರಕ್ಷಿಸೋಕೆ ಕಾನೂನಿದೆ, ಪೊಲೀಸ್ ಇದೆ, ಹಾಗೆ ನಮಗೆ ಯಾವ ಹಾನಿನೂ ಆಗಲ್ಲ ಅನ್ನೋ ಧೈರ್ಯವನ್ನು ತುಂಬಿ. ಮಗುವಿನ ಅಂಗೈಯನ್ನು ನಿಮ್ಮ ಕೈಗಳಲ್ಲಿ ಬಂಧಿಸಿ, ಅಂದರೆ ನಮ್ಮನ್ನು ನಾವೇ ಹಗ್ ಮಾಡಬೇಕು. ಇನ್ನೊಬ್ಬರು ಪ್ರಕೃತಿಯ ಮಡಿನಲ್ಲಿ ತುಸು ದೂರ ವಾಕ್ ಮಾಡಿ, ನೀವಿಬ್ಬರು ಅಂದರೆ ವಾಕ್ ಮಾಡೋ ಥರ ವಾಕ್ ಮಾಡಿ. ಪ್ರತಿ ಕ್ಷಣವನ್ನು ಸಂಭ್ರಮಿಸಿ, ಮಗುವಿನ ಆಸೆಗಳನ್ನು ಪೂರೈಸಿ, ಅದರ ಜೊತೆ ನೀವು ಖುಷಿ ಪಡಿ. ಈಗ ದೀರ್ಘ ಉಸಿರೆಳೆದುಕೊಳ್ಳಿ, ಆ ನೆಮ್ಮದಿಯ ಭಾವವನ್ನು ಹೃದಯದಲ್ಲಿ ಅನುಭವಿಸಿ. ಪ್ರತಿದಿನ 5ರಿಂದ 10 ನಿಮಿಷವಾದರೂ ಇದನ್ನು ಮಾಡಿ. ನಿಮ್ಮಲ್ಲಿ ಸಂಪೂರ್ಣವಾಗಿ ಹೀಲ್ ಆಗಿದ್ದೀರಿ ಅಂತ ಅನ್ಸೋವರೆಗೂ ಇದನ್ನು ಮಾಡಿ. ನಿಮ್ಮ ವೈಯಕ್ತಿಕ ಹಾಗೂ ವೃತ್ತಿ ಬದುಕನ್ನು ಉತ್ತಮಗೊಳಿಸುತ್ತೆ ಈ ಒಂದು ಪ್ರಕ್ರಿಯೆ. ನೀವು ನಿಮ್ಮೊಳಗೆ ಶಾಂತಿಯಿಂದ ಇದ್ದರೆ ಅದೇ ಕಂಪನ ಸುತ್ತಲಿನ ವಾತಾವರಣದಲ್ಲೂ ಕಂಡುಬರುತ್ತೆ. ನೀವು ಟ್ರಿಗರ್ ಆಗೋದನ್ನು ನಿಲ್ಲಿಸುತ್ತೆ. ಹೊರ ಪ್ರಪಂಚ ಹೇಗಿರಲಿ, ನೀವು ಮಾತ್ರ ಭಾವನೆಗಳನ್ನು ಪ್ರೌಢ ರೀತಿಯಲ್ಲಿ ವ್ಯಕ್ತಪಡಿಸುವುದನ್ನು ಕಲಿತೀರಿ. ಯಾವ ಸವಾಲು ಬಂದರೂ ಕೂಡ ತಾಳ್ಮೆಯಿಂದ ಪರಿಹರಿಸ್ಕೊಳ್ತೀರಿ. ಇನ್ನೊಬ್ಬರನ್ನ ಪ್ರೀತಿ ಗೌರವದಿಂದ ಕಾಣ್ತೀರಿ. ಒಟ್ಟಿನಲ್ಲಿ ಬದುಕು ವಸಂತವಾಗತ್ತೆ. ಬೇಕಾದರೆ ಒಮ್ಮೆ ಪ್ರಯತ್ನಿಸಿ ನೋಡಿ, ನಿಮ್ಮೊಳಗಿನ ಮಗು ಸಡಗರದಿಂದಿರಲಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಮಾಮೂಲಿ ಕೌನ್ಸ್ಲಿಂಗ್ 1-2 ಅವರ್ಸ್ ಆಗುತ್ತೆ. ಬಟ್ ಈ ಥರ ಇನ್ನರ್ ಚೈಲ್ಡ್ ಹೀಲಿಂಗ್ ಕೌನ್ಸ್ಲಿಂಗ್ಸ್ ನಾನು ನಾರ್ಮಲಿ ತೊಗೊಳ್ಳಲ್ಲ. ತೊಗೊಂಡ್ರೂ ಕೂಡ ಒನ್ ಡೇ ಇದಕ್ಕೆ ಆಗುತ್ತೆ, ಅಂದರೆ ಸುಮಾರು ಹೊತ್ತು ಟೈಮ್ ತೊಗೊಳತ್ತೆ. ಅದಕ್ಕೆ ನಾನು ಈ ಥರದ್ದೆಲ್ಲ ತಿಂಗಳಲ್ಲಿ ಒಂದು ಆ ಥರ ತೊಗೊಳ್ತೀನಿ. ಬಟ್ ಏನು ಹೇಳ್ತಾರೆ, ಮಾಮೂಲಿ ಕೌನ್ಸ್ಲಿಂಗ್ಸ್ಗಳೆಲ್ಲ ತೊಗೊಳ್ತೀನಿ, ಓಕೆ. ಬಟ್ ಈಗ ಕೌನ್ಸ್ಲಿಂಗ್ ಸ್ಟಾಪ್ ಮಾಡಿದ್ದೀವಿ, because ನಮ್ಮ ವರ್ಕ್ಶಾಪ್ಸ್ನ ಬಿಲ್ಡ್ ಮಾಡೋದಕ್ಕೆ. ನೀವು ವರ್ಕ್ಶಾಪ್ಸಿಗೆ ಬಂದರೆ 80% ಅಲ್ಲೇ ಹೀಲ್ ಆಗುತ್ತೆ. ಒಂದು ವಿಚಾರ ನಾನು ಇದ್ರದ್ದು ಒಂದು ಕೇಸ್ ಹ್ಯಾಂಡ್ಲ್ ಮಾಡಿರೋದನ್ನು ಹೇಳ್ತೀನಿ. ಒಂದು ಮಗು, ಒಬ್ಬರು ದೊಡ್ಡವರು, ಅಂದರೆ ತುಂಬಾ ಒಳ್ಳೆ ಪೊಸಿಷನಲ್ಲಿದ್ದಾರೆ ಇವಾಗ. ಸೊ ಅವರು ಅವರ ತಂದೆಯನ್ನು, ಅವ್ರ ತಂದೆ ತುಂಬ ಕುಡಿದು ಬಂದು ಹೊಡಿತಾ ಇದ್ದಿದ್ದೆಲ್ಲ ನೋಡಿ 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 ಅವರ ತಂದೆನ ಇವ್ರು ಬೆಳೀತಾ ಬೆಳೀತಾ ಎಲ್ಲೋ ಹೊರಗಡೆ ಇಟ್ಟಿದ್ದಾರೆ. ಅಂದರೆ ಹೊರಗಡೆ ಒಂದು ಕಡೆ ಸೇರಿಸಿ ಅಲ್ಲಿ ಕೆಲಸ ಅಲ್ಲಿ ನೋಡ್ಕೊಳ್ಳೋಕ್ಕೆ ಬಿಟ್ಬಿಟ್ಟಿದ್ದಾರೆ, ಮನೇಲಿ ಇಟ್ಕೊಳ್ಳೋದು ಬೇಡ ಅಂತ ಇದು ಮಾಡಿದ್ದಾರೆ. ಆದರೆ ಅವ್ರ ಮನಸ್ಸಲ್ಲಿ ನಮ್ಮ ತಂದೆ ಹಿಂಗೆ ಮಾಡಿದೆ, ಹಿಂಗೆ ಮಾಡಿದೆ, ಹಿಂಗೆ ಮಾಡಿದೆ ಅಂತ ಕೊರಿತಾ ಇದೆ. ತಂದೆ ಮೇಲೆ ಒಂಥರ ಹೇಟ್ ಸ್ಟಾರ್ಟ್ ಆಗಿದೆ. ಅವ್ರ ಹಸ್ಬೆಂಡು ಅದೇ ಥರನೇ ಬಿಹೇವ್ ಮಾಡೋರು ಸಿಕ್ಕಿದ್ದಾರೆ, ಅಂದರೆ ಅದೇ ರೂಡ್ನೆಸ್ ಬಿಹೇವ್ ಮಾಡೋದು ಸಿಕ್ಕಿದ್ದಾರೆ. ಅವರಿಗೆ ಮಕ್ಕಳು ಕೂಡ 2 ಗಂಡು ಮಕ್ಕಳೇ ಹುಟ್ಟಿದೆ.
ಓಕೆ, ಸೊ ಈ ಜರ್ನಿ ಹಿಂಗೆ ಕನೆಕ್ಟ್ ಆಗಿರುತ್ತೆ. ಅವ್ರಿಗೆ ನಾನು ಒಂದು ಹೇಳಿದೆ, ತುಂಬ ಅಂದರೆ ಅವ್ರನ್ನ ಅವ್ರು ತುಂಬ ಹೇಟ್ ಮಾಡ್ಕೊಳ್ತಾ ಇದ್ರು, ನಂಗೆ ಅದು ಮಾಡೋಕ್ಕಾಗ್ತಿಲ್ಲ, ಇದು ಮಾಡೋಕ್ಕಾಗ್ತಿಲ್ಲ ಅಂತ. ಅವಾಗ ಒಂದೇ ಒಂದು ನಾನು ಹೇಳಿದ್ದೇನೆಂದರೆ ಸೋಲ್ ಕನೆಕ್ಷನ್ ಅಂತ. ಸೋಲ್ ಕನೆಕ್ಷನ್ನ ಹೇಗೆ ಡೆವಲಪ್ ಮಾಡ್ಕೋಬೇಕು ಅಂತ ಇದನ್ನು ತುಂಬ ಜನಕ್ಕೆ ಮಾಡಿಸಿದ್ದೀವಿ. ಸೋಲ್ ಕನೆಕ್ಷನ್ ಮಾಡ್ಕೊಳ್ಳಿ, ಸೋಲ್ ಜರ್ನಿ ಮಾಡಿ ಅಂತ. ಇದನ್ನು ನಮ್ಮ ವರ್ಕ್ಶಾಪಲ್ಲಿ ನಾನು ಮಾಡಿಸ್ತೀನಿ ಈ ಆಧ್ಯಾತ್ಮದ ಸೆಷನಲ್ಲಿ. Soul talk, soul journey, soul walk ಅಂತೆಲ್ಲ ಇದೆ. ಸೊ ಇದನ್ನು ಮಾಡೋಕ್ಕೆ ಶುರು ಆದಮೇಲೆ ಆ ಸೋಲ್ ಫಸ್ಟು ಸ್ವಂತ ಹೀಲ್ ಮಾಡಿಕೊಂಡು ಎದುರುಗಡೆ ಇರೋ ಸೋಲ್ನ ಕೂಡ ಹೀಲ್ ಮಾಡ್ಬೋದು. ಸೊ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತು ಅವ್ರ ಲೈಫ್ ತುಂಬ ಹ್ಯಾಪಿಯಾಗಿದೆ. ಹೊರಗಡೆ ಇಲ್ಲಿ ನಡೀತಾ ಇರೋ ಪ್ರೆಸೆಂಟ್ ಪ್ರಾಬ್ಲಮ್ಗೆ ನಮ್ಮ ಹಳೆಯ ಯಾವುದೋ ಒಂದು ಘಟನೆ ಕಾರಣ ಆಗಿರುತ್ತೆ. ಆ ಕಾರಣ ವ್ಯಕ್ತಿ ವ್ಯಕ್ತಿ ನಡುವೆ ಆಗಿರಲ್ಲ, ಆತ್ಮಗಳ ನಡುವೆ ಆಗಿರುತ್ತೆ. ಬಾಲ್ಯದಿನ ಒಂದು ನರ್ವಲ್ಲಿ, I mean ಚೈಲ್ಡ್ಹುಡ್ಡಿಂದ ಕೂತ್ಕೊಂಡ್ಬಂದಿರುತ್ತೆ. ಹಾಗಾಗಿ ನಮ್ಮನ್ನು ನಾವು ಹೀಲ್ ಮಾಡಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಈ ಒಂದು ಬುಕ್ಕಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿದೆ. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಒಳಗಿನ ಮಗು ಹೇಗಿದೆ, ನಿಮ್ಮ ಜೊತೆಯಲ್ಲಿರುವಂತಹ ಮಕ್ಕಳನ್ನು ನೀವು ಹೇಗೆ ಇಟ್ಕೊಂಡಿದ್ದೀರಾ ಅಂದರೆ ಪುಟ್ಟ ಮಕ್ಕಳು ಅಲ್ಲ ನಾನು ಹೇಳ್ತಿರೋದು, ನಿಮ್ಮ ಜೊತೆಯಲ್ಲಿರುವಂತಹ ನಿಮ್ಮ ಸುತ್ತ ವಾತಾವರಣದಲ್ಲಿರುವಂತಹ ಮಕ್ಕಳುಗಳನ್ನು ಹೇಗೆ ಇಟ್ಕೊಂಡಿದ್ದೀರಾ, ಹಾಗೆ ಎದುರುಗಡೆ ಇರೋರು ಯಾಕೆ ಆ ಥರ ಬಿಹೇವ್ ಮಾಡ್ತಾರೆ ಅಂತ ಕೂಡ ನಾವು ಅರ್ಥ ಮಾಡ್ಕೊಂಡ್ವಿ. ನಾವು ಯಾಕೆ ಹಿಂಗೆ ಬಿಹೇವ್ ಮಾಡ್ತೀವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ನಾನು ಯಾಕೆ ಹೇಗೆ ಪ್ರೋಗ್ರಾಮಲ್ಲಿ ನಾವು ಬ್ಲೂ ಪ್ರಿಂಟ್ ಬಗ್ಗೆ ಎಲ್ಲ ನೋಡಿದ್ದೀವಿ, ಹೇಗೆ ಹೇಗೆ ನಾವು ಕ್ರಿಯೇಟ್ ಆಗಿರ್ತೀವಿ ಅಂತ. ಆದರೆ ಇದು ಎಲ್ಲೆಲ್ಲಿ ಕೂತಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಕರೆಕ್ಟ್ ಅಲ್ಲ? ಹಾಗಾಗಿ ನಿಮ್ಮೊಳಗಿನ ಮಗು ಈಗ ಹೇಗಿದೆ, ಇನ್ನಷ್ಟು ಆ ಮಗುವನ್ನು ಸಂಭ್ರಮಿಸಬೇಕು, ಜೀವನಾನ ಇನ್ನಷ್ಟು ಖುಷಿಯಾಗಿ ನಾನು ಕಟ್ಕೋಬೇಕು, ಇದುವರೆಗೂ ಏನಾಗಿದೆ ಅದೆಲ್ಲ ಹೀಲ್ ಮಾಡಿ ಬೆಸ್ಟ್ ಆಫ್ the best ಲೈಫ್ನ ನಾನು ಕ್ರಿಯೇಟ್ ಮಾಡಿಕೊಂಡು ನನ್ನ ಮುಂದಿನ ಜನ್ರೇಷನ್ಗೂ ಕೂಡ ಅದನ್ನು ಗಿಫ್ಟ್ ಕೊಡಬೇಕು ಅಂತ ನಿಮಗೆ ಅನಿಸಿದ್ರೆ ಖಂಡಿತ ನೀವು ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಬರಬಹುದು. ಏನೆಲ್ಲ ನಿಮಗೆ ತಡೀತಾ ಇದೆ ಹೊಸದನ್ನು ಕಲಿಯೋದಕ್ಕೆ, ಅದನ್ನು ಬ್ರೇಕ್ ಮಾಡಿ, ಆ ಅನುಭವನ ನೀವು ಅನುಭವಿಸಿ ಸಿಕ್ಕಿದ ಮೇಲೆ ನೀವೇ ಹೇಳ್ತೀರಾ ಅವತ್ತು ಬ್ರೇಕ್ ಮಾಡಿದ ನಿರ್ಧಾರ ಭಾಳ ಹೆಲ್ಪ್ ಆಯಿತು ಅಂತ. ಓಕೆ, ಆ್ಯಂಡ್ ಸುಪ್ತ ಮನಸ್ಸಿನ ರಹಸ್ಯ ಅಷ್ಟು ಬ್ಯೂಟಿಫುಲ್ಲಾಗಿ ಕನ್ನಡದಲ್ಲಿ ಬರೆದಿದ್ದಾರೆ. ಆ್ಯಂಡ್ ಮ್ಯಾಡಮ್ಗೆ ನಾನು ತುಂಬ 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 thanks ಹೇಳೋಣ. ಸೊ ಮತ್ತು ನಾಳಿನ ಎಪಿಸೋಡಲ್ಲಿ ನಮ್ಮ ಬುಕ್ನ ರಿವ್ಯೂ ಆ್ಯಂಡ್ ಲೇಖಕಿಯವರು ನಮ್ಮ ಬಗ್ಗೆ ಏನು ಮಾತಾಡಿದ್ದಾರೆ ಅಂತ, ಅಂದರೆ ನಮ್ಮ ಓದುಗರ ಬಗ್ಗೆ, ಪುಸ್ತಕಗಳ ಬಗ್ಗೆ, ಅವರ ಲೈಫ್ ಬಗ್ಗೆ, ಗ್ರ್ಯಾಟಿಟ್ಯೂಡ್ ಬಗ್ಗೆ ಏನು ಹೇಳಿದ್ದಾರೆ ಅಂತ ನಾಳಿನ ವಿಡಿಯೋದಲ್ಲಿ ನೋಡೋಣ. Thank you.